ಎಲ್ರಿಗೂ ನಮಸ್ಕಾರ, welcome back to CSJ channel. ಇವತ್ತು ನಾವು ಮನೆ ದೇವರಿಗೆ ಹೋಗ್ತಾ ಇದ್ದೀವಿ. ಶನಿವಾರ ನಮ್ಮ ಕುಲದೇವರ ವಾರ ಆಗಿರೋದ್ರಿಂದ ತುಂಬ ದಿನ ಆಗಿತ್ತು, ಅದರಿಂದ ದೇವರ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೋಗ್ತಾಯಿದ್ವಿ. ಹೋಗಿ ಮನೆ ದೇವರ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಾಯಿತು ದೇವರ ಪೂಜೆ ಎಲ್ಲ, ರಶ್ ಇರಲಿಲ್ಲ. ಅದರಿಂದ ಗರುಡೋತ್ಸವ ನಡೀತಾ ಇತ್ತು. ಗರುಡೋತ್ಸವದಲ್ಲಿ ನಾವು ಭಾಗಿಯಾದ್ವಿ. ಅಭಿಷೇಕ ಮತ್ತು ಪ್ರಸಾದನೂ ಕೊಡ್ತಾಯಿದ್ರು. ಪ್ರಸಾದ ಮುಗಿಸ್ಕೊಂಡು ನಾವು ಊರಿಗೆ ತೆರಳಿದ್ವಿ. ನಂತರ ಇಲ್ಲಿ ಬೆಟ್ಟದ ಮೇಲೆ ನಿಂತ್ಕೊಂಡು ವ್ಯೂಸ್ ನೋಡ್ತಾಯಿದ್ರೆ ನಮ್ಮೂರೆಲ್ಲ ಕಾಣಿಸುತ್ತೆ ಮತ್ತು ತುಂಬ ಚೆನ್ನಾಗಿದೆ ಈ ಪ್ಲೇಸು. ಯಾರಾದರೂ ಹೋಗೋದಾದರೆ ಒಮ್ಮೆ ಭೇಟಿ ಕೊಡಿ. ನಂತರ ನಾನು ಇವತ್ತು sundayvlog ಶುರು ಮಾಡ್ತಾಯಿದ್ದೀನಿ. ಸಂಡೇ ಆಗಿರೋದ್ರಿಂದ ನಮ್ಮ ಯಜಮಾನರಿಗೆ ಮಕ್ಕಳಿಗೆ ರಜೆ ಇರೋದ್ರಿಂದ ನಾನು ಲೇಟಾಗಿ ಇವತ್ತು ಹೇಳ್ತೀನಿ, ಏಕೆಂದರೆ ಡ್ಯೂಟಿಗೆ ಹೋಗೋ ಅರ್ಜೆಂಟ್ ಇರಲ್ಲ. ಅದರಿಂದ ಮನೆಗೆ ದಿನಸಿ ಐಟಮ್ಸ್ ತಂದಿದ್ದರು. ಅದರಲ್ಲಿ ಮೆಣಸಿನ್ಕಾಯಿನ ಒಗ್ಗರಣೆಗೆ ಮತ್ತು ಖಾರ ಮಾಡೋದಕ್ಕೆಲ್ಲ ಯೂಸ್ ಆಗುತ್ತೆ. ಅದರಿಂದ ಈ ರೀತಿ ನಾನು ಒಣಗಿಸಿ ಅದನ್ನು ಒಣಗಿಸಿ ಇಟ್ಕೊಂಡಿದ್ದೆ. ಅದನ್ನು ತೊಟ್ಟೆಲ್ಲ ಕಟ್ ಮಾಡಿ ಈ ರೀತಿ ಡಬ್ಬದಲ್ಲಿ ನಾನು ಸ್ಟೋರ್ ಮಾಡಿ ಇಟ್ಕೊಳ್ತೀನಿ, ಬೇಕು ಅಂದಾಗ ಯೂಸ್ ಮಾಡ್ಕೋಬೋದು. ನಂತರ ಇಲ್ಲಿ ರಾಗಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನ ಮಿಲ್ಲಿಗೆ ಹಾಕಿಸ್ಕೊಂಡು ಬಂದಿದ್ದರು ಸ್ಯಾಟರ್ಡೆ ಸಂಜೆ. ಅದರಿಂದ ಇದು ಮಾರ್ನಿಂಗ್ ನಾನು ಸ್ನಾನಕ್ಕೆ ಹೋಗೋದಕ್ಕಿಂತ ಮುಂಚೆ ಈ ರೀತಿಯಾಗಿ ರಾಗಿ ಹಿಟ್ಟೆಲ್ಲ ಅಕ್ಕಿ ಹಿಟ್ಟನ್ನ ಜರಡಿ ಹಿಡಿದು ಬಾಕ್ಸಿಗೆ ತುಂಬಿಟ್ಟು ಬಾಕ್ಸೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡು ನಾವು ಸ್ನಾನಕ್ಕೆ ಹೋಗೋಕ್ಕೆ ಯೂಸ್ ಆಗುತ್ತೆ. ಅದರಿಂದ ಇದನ್ನು ಸಹ ನಾನು ಜರಡಿ ಇಟ್ಕೊಂಡು ಬಾಕ್ಸಿಗೆಲ್ಲ ತುಂಬಿ ನಂತರ ನಾನು ಸ್ನಾನಕ್ಕೆ ಹೋದೆ. ಸಂಡೇ ಎಷ್ಟೇ ಕೆಲಸ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ಒಂದರಿಂದ ಒಂದು ಕೆಲಸ ಇದ್ದೇ ಇರುತ್ತೆ. ಈ ರೀತಿ ನಾವು ರಜೆ ಟೈಮಲ್ಲಿ ಈ ರೀತಿ ಮಾಡಿ ಇಟ್ಕೊಳ್ಳೋದ್ರಿಂದ ನಮಗೆ ಡ್ಯೂಟಿ ಡೇದೆಲ್ಲ ಯೂಸ್ ಆಗುತ್ತೆ. ಈಗ ನಾನು ರವೆ ತಂದಿದ್ದರು, ರವೆನ ಹಾಗೆ ಇಟ್ಟರೆ ಹುಳ ಆಗುತ್ತೆ. ಈ ರೀತಿ ನಾನು ಕೆಂಪಗೆ ಇದನ್ನು ಹುರ್ಕೊಂಡು ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಉಪ್ಪಿಟ್ಟು ಮಾಡಬೇಕು ಅಂದಾಗ ಈಸಿಯಾಗಿ ನಾವು ತರಕಾರಿ ಕಟ್ ಮಾಡ್ಕೊಂಡು ಉಪ್ಪಿಟ್ಟು ಮಾಡ್ಕೋಬೋದು. ಅದರಿಂದ ರವೆನೂ ಸಹ ನಾನು ಹುರಿದು ಈ ರೀತಿ ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಈ ರೀತಿ ನಾವು ಮನೆಗೆ ಯಾವುದೇ ಐಟಮ್ಸ್ ತಂದರೂ ಬೇಗ ಹುಳ ಆಗುತ್ತೆ ಅನ್ನೋದನ್ನು ಹುರ್ಕೊಂಡು ಈ ರೀತಿ ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ತುಂಬ ದಿನ ಬಾಳಿಕೆ ಬರುತ್ತೆ. ನಂತರ ಇಲ್ಲಿ ನಾನು ಬೆಲ್ಲದ ಸಿರಪ್ ಖಾಲಿಯಾಗಿತ್ತು, ಅದರಿಂದ ಒಂದು ಅರ್ಧ kg ಬೆಲ್ಲ ತಗೊಂಡು ಸಿರಪ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಏಕೆಂದರೆ ಆರೋಗ್ಯಕ್ಕೆ ಸಕ್ಕರೆ ಒಳ್ಳೆಯದಲ್ಲ, ಅದರಿಂದ ಈ ರೀತಿ ಬೆಲ್ಲದ ಸಿರಪ್ ಮಾಡಿ ಇಟ್ಕೊಂಡ್ರೆ ಮಕ್ಕಳಿಗೆ ಚಪಾತಿ ರೋಲ್ಗೆ ಮತ್ತು ಮಕ್ಕಳಿಗೆ ಹಾಲು ಕಾಯಿಸ್ಕೊಟ್ರೆ ಅದಕ್ಕೆಲ್ಲ ತುಂಬ ಯೂಸ್ ಆಗುತ್ತೆ. ಈ ರೀತಿ ಮಾಡಿ ಇಟ್ಕೊಳ್ಳಿ, ಇದು ಬೆಲ್ಲ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದರಲ್ಲಿರೋ ಚಿಕ್ಕ ಚಿಕ್ಕ ಬೆಲ್ಲನ ಚೆನ್ನಾಗಿ ಸ್ಪೂನ್ ಸಹಾಯದಿಂದ ಗಂಟು ಹೊಡೆದು ಈ ರೀತಿಯಾಗಿ ಕುದಿಸ್ಕೋಬೇಕು. ತುಂಬ ನೀರು ಥರನೂ ಇರಬಾರ್ದು, ಪಾಕನೂ ಬರಬಾರ್ದು. ಆ ರೀತಿಯಾಗಿ ನಾವು ಕುದಿಸ್ಕೊಂಡು ತಣ್ಣಗಾಕ್ಬಿಡ್ತೀನಿ. ತಣ್ಣಗಾದ ನಂತರ ನೋಡಿ ಇಲ್ಲಿ ಸಿರಪ್ ಎಲ್ಲ ಖಾಲಿಯಾಗಿ ಸ್ವಲ್ಪ ಇದೆ ಅಷ್ಟೇ. ಅದಕ್ಕೆ ನಾನೀಗ ಸೋದಿಸ್ಕೋತೀನಿ. ಈ ರೀತಿ ಸೋದಿಸ್ಕೊಂಡು ಇಟ್ಕೊಂಡ್ರೆ ಕಾಫಿ tea ಗೆ ಮತ್ತು ಪಾಯಸಕ್ಕಾಗಲಿ ಮಕ್ಕಳಿಗೆ ಚಪಾತಿ ರೋಲಿಗೆ ನಾವು ಸಕ್ಕರೆ ಹಾಕೋದಕ್ಕಿಂತ ಈ ರೀತಿ ಬೆಲ್ಲ ಸಿರಪ್ ಹಾಕಿಕೊಟ್ರೆ ಅವರ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಅದರಿಂದ ನಾನು ಈ ರೀತಿಯಾಗಿ ಬೆಲ್ಲ ಸಿರಪ್ ಖಾಲಿ ಆದ ತಕ್ಷಣ ಒಂದು ಡಬ್ಬಿಗೆ ಮಾಡಿ ಇಟ್ಕೊಳ್ತೀನಿ. ಮಾಡಿ ಇಟ್ಕೊಂಡ್ರೆ ಫ್ರಿಡ್ಜ್ಗಿಡೋ ಅವಶ್ಯಕತೆಯೇ ಇಲ್ಲ, ಹೊರಗಡೆನೇ ಸ್ಟೋರ್ ಮಾಡಿ ಇಟ್ಕೋಬೋದು. ಈ ರೀತಿಯಾಗಿ ನಾವು ಬೆಲ್ಲದ ಸಿರಪ್ ಮಾಡಿ ಇಟ್ಕೊಂಡೆ. ಅವತ್ತು ಸಂಡೇ ಆಗಿರೋದ್ರಿಂದ ನನಗೆ ಯಾವುದು ಕೆಲಸ ಬೇಕೋ ಅದೆಲ್ಲ ನಾನು ಬೇಗ ಬಿಟ್ಟಿರ್ತೀನಿ. ನಂತರ ಇಲ್ಲಿ ಈವ್ನಿಂಗ್ ಆಗಿತ್ತು, ಸಂಜೆ ಚಳಿ ಅಲ್ವಾ, ಅದರಿಂದ ಶುಂಠಿ ಹಾಕಿ tea ಮಾಡಿದ್ದೆ. ಈ ಶುಂಠಿ ಟೀಗೆ ನಾನು ಬೆಲ್ಲ ಸೇರಿಸ್ಕೊಂಡೆ tea ಮಾಡ್ಕೊಳ್ಳೋದು. ಈಗ ಇದಕ್ಕೆ ಒಂದು 2 ಸ್ಪೂನು ಬೆಲ್ಲ ಸಿರಪ್ ಸೇರಿಸ್ಕೊಳ್ತಾ ಇದ್ದೀನಿ. ಬೆಲ್ಲ ಸಿರಪ್ ಸೇರಿಸ್ಕೊಂಡ ನಂತರ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಲೆ ಮೇಲೆ ಇದ್ದಾಗಲೇ ಬೆಲ್ಲ ಸಿರಪ್ ಹಾಕ್ಬಾರ್ದು, ಹಾಲು ಒಡೆಯೋ ಚಾನ್ಸಸ್ ಇರುತ್ತೆ. ಇಲ್ಲಿ ಸಂಜೆ ಆಗಿರೋದ್ರಿಂದ ನಾನು ಮೆಣಸಿನ್ಕಾಯಿ bajji ಮಾಡ್ತಾಯಿದ್ದೀನಿ, ಬೆಲ್ಲ tea ಜೊತೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಈ ರೀತಿ ಬೆಲ್ಲ ಒಂದು ಕಡೆ bajji ಬೇಯಿಸ್ಕೊಂಡು ಇನ್ನೊಂದು ಕಡೆ tea ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಚೆನ್ನಾಗಿ ಬೆಲ್ಲ ಸಿರಪ್ ಹಾಕಿದ್ವಲ್ಲ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲೋಟಕ್ಕೆ ಹಾಕೊಂಡ್ರೆ ಬಿಸಿ ಬಿಸಿ tea ಜೊತೆ ಸಂಜೆ ಈವ್ನಿಂಗ್ ಸ್ನ್ಯಾಕ್ಸು ಮೆಣಸಿನ್ಕಾಯಿ bajji ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ. ಸಂಡೇ ಈವ್ನಿಂಗ್ ಸ್ನ್ಯಾಕ್ಸಿಗೆ ಈ ರೀತಿಯಾಗಿ ನಾವು tea ಮಾಡಿಕೊಂಡು bajji ಮಾಡಿಕೊಂಡು ತಿಂದ್ವಿ. ಇದು sundayvlog ಆಗಿತ್ತು. ನಂತರ ಇದು ಮಾರ್ನಿಂಗು ಸೋಮವಾರ. ಈ ಸೋಮವಾರ ಕಾರ್ತಿಕ ಪೂಜೆ, ನಮ್ಮ ಮನೆಯ ಶಿವನ ವಿಶೇಷ ಪೂಜೆ ಇರುತ್ತೆ. ಇಲ್ಲಿ ಬೆಳಗ್ಗೆ ಬೇಗ ಎದ್ದು ತುಳಸಿ ಪೂಜೆ, ಹೊಸ್ತಿಲು ಪೂಜೆ ಮತ್ತು ಕುಲದೇವರ ಪೂಜೆ ಮುಗಿಸ್ಕೊಂಡು ಶಿವನಿಗೆ ಪಂಚಾಮೃತ ಅಭಿಷೇಕ ಇರುತ್ತೆ. ಶಿವನಿಗೆ ಪಂಚಾಮೃತ ಅಭಿಷೇಕ ಮಾಡಿ ಅಷ್ಟೋತ್ತರ ಮಾಡಿ ಆರತಿ ಮಾಡ್ತೀವಿ. ಇದು ನಮ್ಮ ಕಾರ್ತಿಕ ಸೋಮವಾರದ ಪೂಜೆ. ಈ ರೀತಿಯಾಗಿತ್ತು ನನ್ನ dailyvlog. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.